ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ರಾಷ್ಟ್ರೀಯ ಕ್ರೀಡಾ ಪುರಸ್ಕಾರ 2023, 2023ರ ಮುಖ್ಯವಾದಂತಹ ಆರು ಕೆಟಗರಿಗಳಲ್ಲಿ ನೀಡಲಾಗುವಂತಹ ರಾಷ್ಟ್ರೀಯ ಕ್ರೀಡಾ ಪುರಸ್ಕಾರದ ಕಂಪ್ಲೀಟ್ ಡೀಟೇಲ್ಸನ್ನು ಪ್ರಶ್ನೋತ್ತರಗಳ ಮೂಲಕ ಚರ್ಚೆ ಮಾಡ್ತೀವಿ. ಈ ಪುರಸ್ಕಾರ ಈಗಾಗಲೇ ಘೋಷಣೆ ಆಗಿದ್ದು, ಇದನ್ನು ಜನವರಿ 9, 2024ರಂದು, 2024ರ ಜನವರಿ 9ರಂದು ನೀಡಲಾಗುತ್ತೆ. ಜನವರಿ 9ರಂದು ರಾಷ್ಟ್ರಪತಿ ಭವನದಲ್ಲಿ ಭಾರತದ ರಾಷ್ಟ್ರಪತಿಗಳಾದ ದ್ರೌಪದಿ ಮುರ್ಮು ಅವರು ಈ ಒಂದು ಪ್ರಶಸ್ತಿಗಳನ್ನು ನೀಡ್ತಾರೆ. ಈ ಒಂದು ಟಾಪಿಕ್ ಇದೆಯಲ್ಲ, one of the trending topic ಆಗಿದ್ದು, ಮುಂಬರುವ ಪರೀಕ್ಷೆಗಳಲ್ಲಿ ಖಂಡಿತವಾಗಿ ಇದರ ಮೇಲೆ ಪ್ರಶ್ನೆ ಬರುತ್ತೆ ಅನ್ನುವಂಥ ಅಂಶವನ್ನು ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿದೆ: ಯಾವ ಸಚಿವಾಲಯವು ರಾಷ್ಟ್ರೀಯ ಕ್ರೀಡಾ ಪುರಸ್ಕಾರವನ್ನು ನೀಡುತ್ತೆ? ಸರಿಯಾದ ಉತ್ತರ ಆಪ್ಷನ್ ಡಿ, ಯುವಜನ ಮತ್ತು ಕ್ರೀಡಾ ಸಚಿವಾಲಯ. ಯುವಜನ ಮತ್ತು ಕ್ರೀಡಾ ಸಚಿವಾಲಯ, Ministry of Youth Affairs and Sports ಈ ಒಂದು ಕ್ರೀಡಾ ಪುರಸ್ಕಾರಗಳನ್ನು ನೀಡುತ್ತೆ. ಪ್ರಸ್ತುತ ಈ ಒಂದು Ministry of Youth Affairs and Sports ಇದರ ಮಿನಿಸ್ಟರ್ ಯಾರು ಕೇಳಿದ್ರೆ ಅನುರಾಗ್ ಠಾಕೂರ್. ಅನುರಾಗ್ ಠಾಕೂರ್, ಈ ಅಂಶ ಕೂಡ ಗೊತ್ತಿರಲಿ. ಸೊ ಈ ಒಂದು ರಾಷ್ಟ್ರೀಯ ಕ್ರೀಡಾ ಪುರಸ್ಕಾರವನ್ನು ನೀಡೋದು ಯುವಜನ ಮತ್ತು ಕ್ರೀಡಾ ಸಚಿವಾಲಯ. Option D is the right answer. ಭಾರತದಲ್ಲಿ ನೀಡಲಾಗುವ ಅತಿದೊಡ್ಡ ಕ್ರೀಡಾ ಪ್ರಶಸ್ತಿ ಯಾವುದು? ಕ್ರೀಡಾ ಪುರಸ್ಕಾರ ಯಾವುದು? ನೋಡಿ, ಹೈಯೆಸ್ಟ್ ಸಿವಿಲಿಯನ್ ಆನರ್ ಅಂತ ಹೇಳಿದಾಗ ನಾವು ಭಾರತ ರತ್ನದ ಹೆಸರನ್ನು ಹೇಳ್ತೀವಿ, ಭಾರತದ ಅತಿದೊಡ್ಡ ನಾಗರಿಕ ಪುರಸ್ಕಾರ ಅದು. ಅದೇ ಕ್ರೀಡಾ ಕ್ಷೇತ್ರದಲ್ಲಿ ನೀಡುವಂಥ ಅತಿದೊಡ್ಡ ಹೈಯೆಸ್ಟ್ ಆನರ್ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಸಿ, ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪುರಸ್ಕಾರ. Option C is the right answer. 2023ನೇ ಸಾಲಿನ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪುರಸ್ಕಾರದ ವಿಜೇತರು ಯಾರು? Very very important question. ಸರಿಯಾದ ಉತ್ತರ ಆಪ್ಷನ್ ಎ, ಚಿರಾಗ್ ಶೆಟ್ಟಿ ಮತ್ತು ಸಾತ್ವಿಕ್ ಸಾಯಿರಾಜ್ ರಂಗಿ ರೆಡ್ಡಿ. ಇವೆರಡೂ ಹೌದು. So option C is the right answer. ಇವರಿಬ್ಬರಿಗೂ ಕೂಡ, ಚಿರಾಗ್ ಶೆಟ್ಟಿ ಮತ್ತು ಸಾತ್ವಿಕ್ ಸಾಯಿರಾಜ್ ರಂಗಿ ರೆಡ್ಡಿ ಇವರಿಗೆ 2023ನೇ ಸಾಲಿನ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪುರಸ್ಕಾರ ದೊರೆಯಿತು. Option C is the right answer. ಕಳೆದ ಎಷ್ಟು ವರ್ಷಗಳಿಂದ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪುರಸ್ಕಾರವನ್ನು ನೀಡಲಾಗ್ತಾ ಇದೆ? ಸರಿಯಾದ ಉತ್ತರ ಆಪ್ಷನ್ ಬಿ, 4 ವರ್ಷಗಳಿಂದ. ಎಷ್ಟು ಜನ ಕ್ರೀಡಾಪಟುಗಳಿಗೆ 2023ನೇ ಸಾಲಿನ ಅರ್ಜುನ ಪುರಸ್ಕಾರ ದೊರಕಿದೆ? ಸರಿಯಾದ ಉತ್ತರ 26 ಜನ ಕ್ರೀಡಾಪಟುಗಳಿಗೆ. ಈ ಅರ್ಜುನ ಪುರಸ್ಕಾರ ಇದೆಯಲ್ಲ, ಇದನ್ನು excellent performance in the field of sports, ಕ್ರೀಡಾ ವಿಭಾಗದಲ್ಲಿ ಅತ್ಯಂತ ಉನ್ನತವಾದ ಸಾಧನೆಯನ್ನು ತೋರಿಸಿರುವಂತಹ 26 ಜನ ಕ್ರೀಡಾಪಟುಗಳಿಗೆ 2023ನೇ ಸಾಲಿನ ಅರ್ಜುನ ಪುರಸ್ಕಾರ ದೊರಕಿದೆ. Option B is the right answer.
ರಾಷ್ಟ್ರೀಯ ಕ್ರೀಡಾ ಪುರಸ್ಕಾರವನ್ನು ನೀಡುವವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ರಾಷ್ಟ್ರಪತಿಗಳು. ರಾಷ್ಟ್ರಪತಿಗಳು ರಾಷ್ಟ್ರಪತಿ ಭವನದಲ್ಲಿ ಈ ಒಂದು ಪ್ರಶಸ್ತಿಯನ್ನು ನೀಡ್ತಾರೆ. ಈ ವರ್ಷ 2023ನೇ ಸಾಲಿನ ರಾಷ್ಟ್ರೀಯ ಕ್ರೀಡಾ ಪುರಸ್ಕಾರವನ್ನು ಪ್ರಸ್ತುತ ಭಾರತದ ರಾಷ್ಟ್ರಪತಿಗಳಾದಂತಹ ದ್ರೌಪದಿ ಮುರ್ಮು ಅವರು ನೀಡ್ತಾರೆ. ದ್ರೌಪದಿ ಮುರ್ಮು ಅವರು ಭಾರತದ 15ನೇ ರಾಷ್ಟ್ರಪತಿ. ಈ ಅಂಶ ಕೂಡ ಗೊತ್ತಿರಲಿ. Next question, Major Dhyan Chand Khel Ratna ಪುರಸ್ಕಾರ ಇದರ ಹಿಂದಿನ ಹೆಸರೇನು? One of the important question ಇದು. ಇದರ ಹಿಂದಿನ ಹೆಸರು ರಾಜೀವ್ ಗಾಂಧಿ ಖೇಲ್ ರತ್ನ ಪುರಸ್ಕಾರ. ಅದನ್ನು ಬದಲಾವಣೆ ಮಾಡಿ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪುರಸ್ಕಾರ ಅಂತೇಳಿ ನಾಮಕರಣ ಮಾಡಲಾಗಿದೆ. ಮೌಲಾನಾ ಅಬುಲ್ ಕಲಾಂ ಆಜಾದ್ ಟ್ರೋಫಿ 2023 ಇದನ್ನು ಯಾವ ಯೂನಿವರ್ಸಿಟಿ ಪಡೆದುಕೊಂಡಿತು? ಸರಿಯಾದ ಉತ್ತರ option D Guru Nanak Dev university. Guru Nanak Dev university 2023ನೇ ಸಾಲಿನ ಮೌಲಾನಾ ಅಬುಲ್ ಕಲಾಂ ಆಜಾದ್ ಟ್ರೋಫಿಯನ್ನು ಪಡ್ಕೊಳ್ತು. Option D is the right answer. ಸ್ನೇಹಿತರೆ, ಈ ಒಂದು ಅವಾರ್ಡ್ ಇದೆಯಲ್ಲ, ಇದನ್ನು ಭಾರತದ ಮೊದಲ ಶಿಕ್ಷಣ ಮಂತ್ರಿ, ಭಾರತ ಸರ್ಕಾರದ ಮೊದಲ ಶಿಕ್ಷಣ ಮಂತ್ರಿಯಾದ ಮೌಲಾನಾ ಅಬುಲ್ ಕಲಾಂ ಆಜಾದ್ ಇವರ ನೆನಪಿನಲ್ಲಿ ನೀಡಲಾಗುತ್ತೆ ಈ ಒಂದು ಟ್ರೋಫಿಯನ್ನು. ಅದರ ಜೊತೆಗೆ ಇದನ್ನು ಯೂನಿಯನ್ ಸ್ಪೋರ್ಟ್ಸ್ ಮಿನಿಸ್ಟ್ರಿ ಕೊಡುತ್ತೆ. ಯೂನಿಯನ್ ಸ್ಪೋರ್ಟ್ಸ್ ಮಿನಿಸ್ಟ್ರಿ ಇದು ಈ ವರ್ಷ ಗುರುನಾನಕ್ ದೇವ ಯೂನಿವರ್ಸಿಟಿ ಅಮೃತಸರದಲ್ಲಿರುವಂತಹ ಗುರುನಾನಕ ದೇವ ಯೂನಿವರ್ಸಿಟಿ ಈ ಒಂದು ಮೌಲಾನಾ ಅಬುಲ್ ಕಲಾಂ ಆಜಾದ್ ಟ್ರೋಫಿ 2023ರ ಪಡ್ಕೊಳ್ತು. ಯಾವ ಯೂನಿವರ್ಸಿಟಿಗಳಿಗೆ ಈ ಒಂದು ಅವಾರ್ಡನ್ನು ಕೊಡಲಾಗುತ್ತೆ ಅಂದರೆ, ಆ ವರ್ಷ ಯೂನಿವರ್ಸಿಟಿ ಗೇಮ್ಸಲ್ಲಿ ಅತ್ಯಧಿಕ ಪದಕವನ್ನು ಪಡೆದುಕೊಂಡು ಉತ್ತಮವಾದಂಥ ಪ್ರದರ್ಶನವನ್ನು ತೋರಿಸಿರುವಂಥ ಯೂನಿವರ್ಸಿಟಿ ಕೊಡಲಾಗುತ್ತೆ. ಸೊ ಈ ವರ್ಷ ಅಮೃತಸರದ ಗುರುನಾನಕ್ ದೇವ್ ಯೂನಿವರ್ಸಿಟಿಗೆ ದೊರಕಿದೆ. Option D is the right answer. 2023ನೇ ಸಾಲಿನಲ್ಲಿ ಜೀವಮಾನ ಸಾಧನೆಗಾಗಿ ಧ್ಯಾನ್ ಚಂದ್ ಪುರಸ್ಕಾರ ಪಡೆದ ಕ್ರೀಡಾಪಟುಗಳು ಎಷ್ಟು ಜನ? ಸರಿಯಾದ ಉತ್ತರ 3 ಜನ. Option D is the right answer. ಇಲ್ಲಿ ಜೀವಮಾನ ಸಾಧನೆಗಾಗಿ ನೆನ್ಪಿಟ್ಕೊಳ್ಳಿ, 3 ಜನ ಪಡ್ಕೊಂಡ್ರು. ಕ್ರೀಡಾ ತರಬೇತುದಾರರಿಗೆ ನೀಡಲಾಗುವಂತಹ ಪುರಸ್ಕಾರ ಯಾವುದು? ಮತ್ತು ಈ ಪುರಸ್ಕಾರ ಇದೆಯಲ್ಲ, ಕ್ರೀಡಾ ತರಬೇತುದಾರರಿಗೆ, ಕೋಚ್ಗಳಿಗೆ ನೀಡಲಾಗುವಂತಹ ಅತ್ಯುಚ್ಚ ಪುರಸ್ಕಾರ ಕೂಡ ಹೌದು. ಯಾವುದು ಕೇಳಿದ್ರೆ ದ್ರೋಣಾಚಾರ್ಯ ಪುರಸ್ಕಾರ. Option B is the right answer. ಸಾಮಾನ್ಯ ವಿಭಾಗದಲ್ಲಿ ಎಷ್ಟು ತರಬೇತುದಾರರಿಗೆ 2023ನೇ ಸಾಲಿನ ದ್ರೋಣಾಚಾರ್ಯ ಪ್ರಶಸ್ತಿ ದೊರಕಿತು? ನೋಡಿ, ಸಾಮಾನ್ಯ ವಿಭಾಗ ಮತ್ತು ಲೈಫ್ ಟೈಮ್ ಅಚೀವ್ಮೆಂಟ್ ಅಂತೇಳಿ ಎರಡು ವಿಭಾಗದಲ್ಲಿ ದ್ರೋಣಾಚಾರ್ಯ ಪ್ರಶಸ್ತಿಯನ್ನು ನೀಡಲಾಗುತ್ತೆ. ಸೊ ಸಾಮಾನ್ಯ ವಿಭಾಗದಲ್ಲಿ 2023ನೇ ಸಾಲಿನಲ್ಲಿ ದ್ರೋಣಾಚಾರ್ಯ ಪ್ರಶಸ್ತಿ ಪಡೆದುಕೊಂಡವರ ಸಂಖ್ಯೆ 5. Option C is the right answer.
ಜೀವಮಾನ ಸಾಧನೆಗಾಗಿ ಅಂದರೆ ಲೈಫ್ ಟೈಮ್ ಅಚೀವ್ಮೆಂಟ್ಗಾಗಿ ದ್ರೋಣಾಚಾರ್ಯ ಪ್ರಶಸ್ತಿ ಪಡ್ಕೊಂಡವರು 2023ನೇ ಸಾಲಿನಲ್ಲಿ ಎಷ್ಟು ಜನ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ 3 ಜನ. ಜೀವಮಾನ ಸಾಧನೆಗಾಗಿ ಅಂದರೆ ಲೈಫ್ ಟೈಮ್ ಅಚೀವ್ಮೆಂಟ್ಗಾಗಿ ಪ್ರಶಸ್ತಿ ಪಡ್ಕೊಂಡ್ರು. ಸಾಮಾನ್ಯ ಸಾಧನೆಗಾಗಿ ಪಡ್ಕೊಂಡವರು ಸಾಮಾನ್ಯ ಸಾಧನೆ ಅಂದರೆ ಜನರಲ್ ಕೆಟಗರಿ, ಸಾಮಾನ್ಯ ವಿಭಾಗದಲ್ಲಿ ಈ ಒಂದು ಪ್ರಶಸ್ತಿ ಪಡ್ಕೊಂಡವರು 5 ಜನ. ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪುರಸ್ಕಾರ ಪ್ರಾರಂಭಿಸಿದ ವರ್ಷ ಯಾವುದು? ಸರಿಯಾದ ಉತ್ತರ 1991-92. Option C is the right answer. ಮೊದಲ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪುರಸ್ಕಾರವನ್ನು ಪಡ್ಕೊಂಡವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ವಿಶ್ವನಾಥನ್ ಆನಂದ್. ವಿಶ್ವನಾಥನ್ ಆನಂದ್ ಭಾರತದ ಚೆಸ್ ಕ್ರೀಡೆಯಲ್ಲಿ ಹೆಸರು ಮಾಡಿರುವಂಥವರು. ಯಾವ ವರ್ಷದಲ್ಲಿ ವಿಶ್ವನಾಥನ್ ಆನಂದ್ ಅವರು ಮೊದಲ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪುರಸ್ಕಾರವನ್ನು ಪಡೆದರು? ನೋಡಿ, ಇದು ತುಂಬ ಈಸಿಯಾಗಿರೋ ಪ್ರಶ್ನೆ. ಯಾಕಂದರೆ ಯಾವಾಗ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪುರಸ್ಕಾರ ಪ್ರಾರಂಭ ಆಯಿತು ಆ ವರ್ಷ ಇವರು ಪಡ್ಕೊಂಡ್ರು, ಫಸ್ಟ್ ವಿನ್ನರ್ ಇವರು. ಸೊ ಯಾವಾಗ ಕೇಳಿದ್ರೆ 1991-92ರಲ್ಲಿ ಚೆಸ್ ಕ್ರೀಡಾಪಟುವಾದಂತಹ ವಿಶ್ವನಾಥನ್ ಆನಂದ್ ಅವರು ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪುರಸ್ಕಾರವನ್ನು ಪಡ್ಕೊಂಡ್ರು. Option B is the right answer. 2022ನೇ ಸಾಲಿನ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪುರಸ್ಕಾರದ ವಿಜೇತರು ಯಾರು? ಸರಿಯಾದ ಉತ್ತರ 2022ನೇ ಸಾಲಿನ ಗಮನಿಸಿ, 2023 ಅಲ್ಲ, ಲಾಸ್ಟ್ ಇಯರ್ದು. ಸೊ ಈ ಪ್ರಶ್ನೆ ಕೂಡ ಕೇಳ್ಬೋದು, 2022ನೇ ಸಾಲಿನಲ್ಲಿ ಯಾರು ವಿನ್ ಆದರು ಅಂತೇಳಿ. ಸರಿಯಾದ ಉತ್ತರ option A Achanta Sharath Kamal. Option A is the right answer. Arjuna ಪುರಸ್ಕಾರವನ್ನು ಪ್ರಾರಂಭಿಸಿದ ವರ್ಷ ಎಷ್ಟು? ಸರಿಯಾದ ಉತ್ತರ 1961, 1961ರಲ್ಲಿ ಅರ್ಜುನ ಪುರಸ್ಕಾರವನ್ನು ಪ್ರಾರಂಭ ಮಾಡಲಾಯಿತು. ದ್ರೋಣಾಚಾರ್ಯ ಪುರಸ್ಕಾರವನ್ನು ಪ್ರಾರಂಭಿಸಿದ ವರ್ಷ ಎಷ್ಟು? ಸರಿಯಾದ ಉತ್ತರ 1985. 1985ರಲ್ಲಿ ದ್ರೋಣಾಚಾರ್ಯ ಪುರಸ್ಕಾರವನ್ನು ಪ್ರಾರಂಭಿಸಲಾಯಿತು. ಇದನ್ನು ಭಾರತದಲ್ಲಿರುವಂಥ ಶ್ರೇಷ್ಠ ಕೋಚ್ಗಳಿಗೆ, ಕ್ರೀಡಾ ತರಬೇತುದಾರರಿಗೆ, ಕೋಚ್ಗಳಿಗೆ ನೀಡಲಾಗುತ್ತೆ. ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪುರಸ್ಕಾರ ವಿಜೇತರಿಗೆ ನೀಡಲಾಗುವ ಮೊತ್ತ ಯಾವುದು? ನೋಡಿ, ಪ್ರಶಸ್ತಿಗಳಿಗೆ ಸಂಬಂಧಪಟ್ಟಂಥ ಮೊತ್ತಗಳನ್ನು ಈಗ ನೋಡ್ತಾ ಹೋಗೋಣ. ಸೊ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪುರಸ್ಕಾರ ವಿಜೇತರಿಗೆ ನೀಡಲಾಗುವ ಮೊತ್ತ ಎಷ್ಟು ಕೇಳಿದ್ರೆ ಸರಿಯಾದ ಉತ್ತರ 25 ಲಕ್ಷ ರೂಪಾಯಿಗಳು. Option is the right answer, plus medal. Arjuna ಪುರಸ್ಕಾರ ವಿಜೇತರಿಗೆ ನೀಡಲಾಗುವ ಮೊತ್ತ ಎಷ್ಟು? ಸರಿಯಾದ ಉತ್ತರ 1.5 ಮಿಲಿಯನ್, 15 ಲಕ್ಷ. ದ್ರೋಣಾಚಾರ್ಯ ಪುರಸ್ಕಾರ ಜೀವಮಾನ ಸಾಧನೆಗಾಗಿ ನೀಡುವ ಬಹುಮಾನದ ಮೊತ್ತ ಎಷ್ಟು? ಜೀವಮಾನ ಸಾಧನೆಗಾಗಿ ಈ ಸರಿ 3 ಜನ ಬಹುಮಾನವನ್ನು ಪಡ್ಕೊಂಡ್ರು. ಇವರಿಗೆ ನೀಡಲಾಗುವ ಬಹುಮಾನದ ಮೊತ್ತ ಎಷ್ಟು ಕೇಳಿದ್ರೆ ಸರಿಯಾದ ಉತ್ತರ 1.5 ಮಿಲಿಯನ್, ಅಗೈನ್ 15 ಲಕ್ಷ.
ದ್ರೋಣಾಚಾರ್ಯ ಪುರಸ್ಕಾರ ಸಾಮಾನ್ಯ ವಿಭಾಗದಲ್ಲಿ ನೀಡುವಂತಹ ಬಹುಮಾನದ ಮೊತ್ತ ಎಷ್ಟು? ಈ ವರ್ಷ 5 ಜನ ಪಡ್ಕೊಂಡ್ರು. ಸೊ ಈ ಬಹುಮಾನದ ಮೊತ್ತ ಎಷ್ಟು ಕೇಳಿದ್ರೆ 10 ಲಕ್ಷ ರೂಪಾಯಿ. Option C is the right answer, 10 lakh ರೂಪಾಯಿ. 2023ನೇ ಸಾಲಿನಲ್ಲಿ ಮೇಜರ್ ಧ್ಯಾನ್ ಚಂದ್ ಇವರ ಎಷ್ಟನೇ ಜಯಂತಿಯನ್ನು, ಜನ್ಮ ಶತಾಬ್ದಿಯನ್ನು ಆಚರಿಸಲಾಯಿತು? ಸರಿಯಾದ ಉತ್ತರ 118ನೇ ಜನ್ಮ ದಿನಾಚರಣೆಯನ್ನು ಆಚರಿಸಲಾಯಿತು. Option B is the right answer. ಇವರು ಆಗಸ್ಟ್ 29, 1905ರಲ್ಲಿ ಜನಿಸಿದರು. ಈ ಕೆಳಗಿನ ಯಾವ ಆಟಗಾರರನ್ನ ಹಾಕಿಯ ಜಾದುಗಾರ, the magician of hockey ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ option D, Major Dhyan Chand. Major Dhyan Chand ಇವರ ಜನ್ಮದಿನವನ್ನು ಯಾವ ಹೆಸರಿನಿಂದ ಆಚರಿಸಲಾಗುತ್ತೆ? Very very important question. ಸರಿಯಾದ ಉತ್ತರ ಆಪ್ಷನ್ ಬಿ, ರಾಷ್ಟ್ರೀಯ ಕ್ರೀಡಾ ದಿನ. Option B is the right answer. Major Dhyan Chand ಅವರು ಎಲ್ಲಿ ಜನಿಸಿದ್ರು? ಪ್ಲೇಸ್ ಎಲ್ಲಿ ಕೇಳಿದ್ದಾರೆ. ಸರಿಯಾದ ಉತ್ತರ ಪ್ರಯಾಗ್ರಾಜ್. ಪ್ರಯಾಗ್ರಾಜ್, ಉತ್ತರ ಪ್ರದೇಶ ರಾಜ್ಯದ ಪ್ರಯಾಗ್ರಾಜ್. ಮೇಜರ್ ಧ್ಯಾನ್ ಚಂದ್ ಅವರು ಒಲಿಂಪಿಕ್ ಕ್ರೀಡೆಗಳಲ್ಲಿ ಎಷ್ಟು ಸಾರಿ ಹಾಕಿಯಲ್ಲಿ ಭಾರತಕ್ಕೆ ಚಿನ್ನದ ಪದಕವನ್ನು ತಂದರು? ಸರಿಯಾದ ಉತ್ತರ ಆಪ್ಷನ್ ಸಿ, ಒಟ್ಟು 3 ಸಾರಿ ಈ ಒಂದು ಚಿನ್ನದ ಪದಕವನ್ನು ತರ್ತಾರೆ. 1928ರಲ್ಲಿ ಅಮ್ಸ್ಟರ್ಡ್ಯಾಮ್ನಲ್ಲಿ ನಡೆದಂತಹ ಒಲಿಂಪಿಕ್ನಲ್ಲಿ, ಅಮ್ಸ್ಟರ್ಡ್ಯಾಮ್ ನಡೆದಿರುವಂಥ ಒಲಿಂಪಿಕಲ್ಲಿ ಫಸ್ಟ್ ಟೈಮ್ ಒಲಿಂಪಿಕ್ಕಲ್ಲಿ ಚಿನ್ನದ ಪದಕ ತಂದರು. ನೆಕ್ಸ್ಟ್ 1932ರಲ್ಲಿ, 1932 ಅಲ್ಲಿ ಇದು ಲಾಸ್ ಏಂಜಲೀಸ್, ಅಮೇರಿಕದ ಲಾಸ್ ಏಂಜಲೀಸ್ನಲ್ಲಿ ನಡೆದಂತಹ ಒಲಿಂಪಿಕಲ್ಲಿ ಚಿನ್ನದ ಪದಕ ತಂದರು. ಇನ್ನು ಮೂರನೇ ಬಾರಿ 1936ಅಲ್ಲಿ, 1936ರಲ್ಲಿ ಚಿನ್ನದ ಪದಕ ತಂದರು. ಇದು ಲಂಡನ್ನ ಬರ್ಲಿನ್ನಲ್ಲಿ ನಡೆದಂತಹ ಒಲಿಂಪಿಕಲ್ಲಿ. ಒಟ್ಟು 3 ಸಾರಿ ಭಾರತಕ್ಕೆ ಒಲಿಂಪಿಕಲ್ಲಿ ಚಿನ್ನದ ಪದಕವನ್ನು ತಂದರು. Option C is the right answer. ಯಾವ ವರ್ಷ ಮೇಜರ್ ಧ್ಯಾನ್ ಚಂದ್ ಅವರಿಗೆ ಪದ್ಮಭೂಷಣ ಪುರಸ್ಕಾರ ದೊರಕಿತು? ಸರಿ ಉತ್ತರ 1956ಅಲ್ಲಿ. Option C is the right answer. Goal ಎಂಬ ಆತ್ಮಕಥೆ ಯಾವ ಕ್ರೀಡಾಪಟುವಿಗೆ ಸಂಬಂಧಪಟ್ಟಿದ್ದು? ಸರಿಯಾದ ಉತ್ತರ ಗೋಲ್ ಎಂಬ ಆತ್ಮಕಥೆ ಇದೆಯಲ್ಲ, ಇದು ಮೇಜರ್ ಧ್ಯಾನ್ ಚಂದ್ ಅವರಿಗೆ ಸಂಬಂಧಪಟ್ಟಿದ್ದು. Option B is the right answer. Dhyan Singh Chand hockey magician ಈ ಪುಸ್ತಕದ ಲೇಖಕರು ಯಾರು? ಇದಕ್ಕಿಂತ ಮೊದಲು ಧ್ಯಾನ್ ಚಂದ್ ಅವರ ಬಗ್ಗೆ ಇರುವಂತಹ ಇನ್ನೆರಡು ಪುಸ್ತಕಗಳ ಬಗ್ಗೆ ಹೇಳೋಣ. ಒಂದು The Life and Times of Major Dhyan Chand, ಇದನ್ನು ರಚನಾ ಬೋಲಾ ಯಾಮಿನಿ ಬರೀತಾರೆ. The Life and Times of Major Dhyan Chand ಅಂತೇಳಿ. ಇನ್ನು ಹಾಕಿ ಕೆ ಜಾದೂಗರ್ ಮೇಜರ್ ಧ್ಯಾನ್ ಚಂದ್, ಇದನ್ನು ಮೀನ್ ಉಮೇಶ್ ಧ್ಯಾನ್ಚಂದ್ ಬರೀತಾರೆ. ಮೀನಾ ಉಮೇಶ್ ಧ್ಯಾನ್ಚಂದ್ ಬರೀತಾರೆ. ಇನ್ನೊಂದು ಧ್ಯಾನ್ಚಂದ್ ಲೆಜೆಂಡ್ ಲಿವ್ಸ್ ಆನ್, ಇದನ್ನು ನಿಕೇತ ಭೂಷಣ್ ಅವರು ಬರೀತಾರೆ. ಸೊ ಈಗ ಕೊನೆಯ ಪ್ರಶ್ನೆಗೆ ಬರೋಣ. ಧ್ಯಾನ್ ಸಿಂಗ್ ಚಂದ್ ಹಾಕಿ ಮೆಜಿಷಿಯನ್ ಪುಸ್ತಕದ ಲೇಖಕರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ದಿಲೀಪ್ ಡಿಸೋಜಾ, ವಿವೇಕ ಬಿಂದ್ರಾ, ರಜನೀಶ್ ಕುಮಾರ್, ರಚನಾ ಬೋಲಾ ಯಾಮಿನಿ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಸ್ 2024, ಇದಕ್ಕೋಸ್ಕರ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಅದರ ಜೊತೆಗೆ ನಮ್ಮ ಹಿಂದಿನ ವಿಡಿಯೋಗಳನ್ನು ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.